ಆಕಾಶ್ ಅವ್ರು ಬರ್ತೀನಿ ಅಂದ್ರೆ ಇನ್ನೂ ಬರಲೇ ಇಲ್ವಲ್ಲ? ಓ, ಆಕಾಶ್ ಅವರೇ ಬಂದ್ರಾ? ನಿಮ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಹಾಂ, ಬನ್ನಿ ಬನ್ನಿ, ಕೂತ್ಕೊಳ್ಳಿ.
ಹಾಂ ಪ್ರೇಮ.
ಅತ್ತೆ, ದೊಡ್ಡತ್ತೆ, ಅಕ್ಕ. ಓ, ಅಳಿ ಅಂದ್ರೆ ಬಂದ್ರಾ? ಚೆನ್ನಾಗಿದ್ದೀರಪ್ಪ?
ಹಾಂ ಅತ್ತೆ, ಚೆನ್ನಾಗಿದ್ದೀನಿ.
ಓ, ಚೆನ್ನಾಗಿದ್ದೀರಪ್ಪ? ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಹಾಂ, ಚೆನ್ನಾಗಿದ್ದಾರೆ.
ನೋಡಪ್ಪ ಆಕಾಶ, ಆಗದೆಲ್ಲ ಆಗೋಯ್ತು. ಈಗ ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೋಬೇಡ ಕಣಪ್ಪ. ಇನ್ನು ಇಬ್ರುವೆ ಚೆನ್ನಾಗಿರಿ, ಅದೇ ನಾವು ಬಯಸೋದು.
ಹೌದು, ಅದಕ್ಕೋಸ್ಕರನೇ ಅಲ್ವಾ ನಾನೇ ಬಂದಿರೋದು.
ಒಳ್ಳೇದು ಕಣಪ್ಪ, ಒಳ್ಳೇದು. ಹಳದ್ನೆಲ್ಲ ಮರೆತು ಮತ್ತೆ ನೀನು ಹೆಂಡತಿ ಕರ್ಕೊಂಡು ಹೋಗಿ ಬಂದಲ್ಲ ನೋಡು, ತುಂಬ ಖುಷಿ ಆಯ್ತು ಕಣಪ್ಪ, ತುಂಬ ಖುಷಿ ಆಯಿತು. ಪ್ರೇಮ, ಇಲ್ಲಿ ಸಾವಿತ್ರಿ ಏನಾರು ಕುಡಿಯಕ್ಕೆ ತಂದು ಕೊಡಕ್ಕೆಳವ? ಹಾಂ ಅಂತ ಹೇಳಿದ್ದೀನಿ, ಅಕ್ಕ ಕಾಫಿ ತರ್ತಾ ಇದ್ದಾಳೆ. ತಗೊಳ್ಳಿ ಆಕಾಶ್ ಅವರೇ. ಇದು ನೇತ್ರ ರೂಮಲ್ಲಿದ್ದಾಳೆ, ಕರಿತೀನಿ ಅವಳಿಗೆ. ನೀವು ಬರೋ ವಿಷಯ ಏನೂ ಹೇಳಿಲ್ಲ ನಾವು. ನೀವೇ ಬಂದು ಕರೆದ್ರೆ ಅವಳು ಖುಷಿಯಾಗಿ ಹೋಗ್ತಾಳೆ ಅಂತ ಅದಕ್ಕೆ ಏನೂ ಹೇಳಿರಲಿಲ್ಲ. ಒಂದು ನಿಮಿಷ ಇರಿ, ಕರ್ಕೊಂಬರ್ತೀನಿ. ಹಾಂ ನೇತ್ರ, ಏನು ಮಾಡ್ತಾ ಇದೀಯಾ? ಯಾಕೆ ಕಣ್ ಕಾಣಿಸ್ತಿಲ್ವಾ? ಸುಮ್ಮನೆ ಕೂತಿದ್ದೆ, ಏನು ಹೇಳು? ಕೆಳಗಡೆ ಬಾ ನೇತ್ರ, ನಿನಗೋಸ್ಕರ ಒಂದು ಸರ್ಪ್ರೈಸ್ ಕಾದ್ದೆ ಗೊತ್ತಾ? ಸರ್ಪ್ರೈಸಾ ನನ್ಗ? ಏನು ಸರ್ಪ್ರೈಸು? ಅದೇನು ಅಂತ ಹೇಳು. ಎಲ್ಲ ಇಲ್ಲೇ ಹೇಳೋಕ್ಕಾಗತ್ತಾ? ಬಾ ನೇತ್ರ ಪ್ಲೀಸ್, ನೀನು ಕೆಳಗಡೆ ಬಂದರೆ ಫುಲ್ ಖುಷಿ ಆಗುತ್ತೀಯಾ. ಅಂಥದ್ದೇನಿದೆ ಬಾ, ಗೊತ್ತಾಗುತ್ತೆ. ಎಲ್ಲ ನಿನಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದಾರೆ. ಪ್ಲೀಸ್ ಬೇಗ ಬಾ. ಸರಿ ಸರಿ, ನೀನು ಹೋಗು, ಬರ್ತೀನಿ. ಆಯ್ತು, ಬೇಗ ಬಾ. ಕರೆದವಾ ಪ್ರೇಮ? ಹಾಂ ಅತ್ತೆ, ಬರ್ತೀನಿ ಅಂದ್ಲು, ಬರ್ತಾ ಇದ್ದಾಳೆ. ಹಾಂ ಸರಿ ಸರಿ. ಓಹೋ, ಆಕಾಶ್ ಅವರು, ಏನು ನೀವಿಲ್ಲಿ?
ಏನಕ್ಕೆ ನೇತ್ರ ಹೀಗೆ ಕೇಳ್ತಾ ಇದೆಯಾ? ಯಾಕೆ ನಾನು ಬರಬಾರ್ದಿತ್ತಾ? ನೀನು ಮಾಡಿರೋ ತಪ್ಪೆಲ್ಲ ಕ್ಷಮಿಸಿ ನಿನ್ನ ಜೊತೆನೇ ಬಾಳೋಣ ಅಂತ ಬಂದಿದ್ದೀನಿ, ನಿನ್ನ ಕರ್ಕೊಂಡು ಹೋಗಿ ಬಂದಿದ್ದೀನಿ. ಯಾಕೆ ನಿಂಗೇನು ಹೇಳಿಲ್ವ ನಿಮ್ಮ ಮನೆಯವರು?
ಓಹೋ, ನಾನು ಮಾಡಿರೋದೆಲ್ಲ ಕ್ಷಮಿಸಿ ನನ್ನ ಕರ್ಕೊಂಡು ಹೋಗಿ ಬಂದಿದ್ಯಾ ನೀನು? ನೀನು ಮಾಡಿರೋದನ್ನ ನಾನು ಕ್ಷಮಿಸ್ಬೇಕಲ್ಲ ಆಕಾಶ್. ನೇತ್ರ, ಏನು ಮಾತಾಡ್ತಿದ್ಯಾ ನೀನು? ನೀನೇನು ದೊಡ್ಡ ಇವಳು ಅನ್ಕೊಬಿಟ್ಟಿದ್ಯಾ? ಹಾಂ, ಏನು ಅನ್ಕೊಂಡಿದ್ಯಾ ನಿನ್ನ ನೀನು? ನೀನ ಇವನ್ನ ಕರ್ಸಿರೋದು ಮನೆಗೆ? ಹಾಂ, ನಾನು ಕಳ್ಸೋಕೆ ನಾನು ಎಷ್ಟೊತ್ತು ಮನೆಯಿಂದ ಆಚೆ ಕಳಿಸ್ತೀನಿ ಅಂತ ಕಾಯ್ತಾ ಇದೆಯಲ್ವಾ ನೀನು? ಏನ್ ನೇತ್ರ ಈ ಥರ ಮಾತಾಡ್ತಿದ್ಯಾ ನೀನು? ಹಾಂ, ನಿನ್ನ ನಿನ್ನ ಗಂಡನ ಒಂದು ಮಾಡ್ಬೇಕಂತ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನಿಂಗೆ ಗೊತ್ತಾ? ಗೊತ್ತಾ ಹೇಳು? ಈ ಥರ ಮಾತಾಡ್ತಿದ್ಯಲ್ಲ, ಪಾಪ ಅವರು ನೀನು ಮಾಡೋ ತಪ್ಪೆಲ್ಲ ಕ್ಷಮಿಸಿ ನಿನ್ನ ಮತ್ತೆ ವಾಪಸ್ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದಾರೆ. ಸ್ವಲ್ಪನಾದ್ರೂ ನಿಂಗೆ ಅವ್ರ ಮೇಲೆ ಪ್ರೀತಿನೇ ಇಲ್ವಾ ಹಂಗಾದ್ರೆ? ಹಾಂ, ಹೋ, ಪ್ರೀತಿ ಪ್ರೀತಿ ಬಗ್ಗೆ ನೀನು ನನ್ಗೆ ಹೇಳ್ಕೊಡಕ್ ಬಂದಿದ್ಯಾ?
ಏನಾಯ್ತು ನೇತ್ರ, ಏನಾಯ್ತು ಈಗ? ಈಗೇನು ನಿಂಗೆ ನನ್ನ ಜೊತೆ ಭಾಳಕ್ಕೆ ಇಷ್ಟ ಇಲ್ವಾ? ಇಷ್ಟ ಇಲ್ಲ ಅಂದರೆ ಹೇಳ್ಬಿಡು.
ಇಷ್ಟ ಇಲ್ಲ ಅಂದ್ರೆ ಹೇಳು ಅಂತ ಇವತ್ತು ಬಂದಿದ್ಯಾ ಕೇಳಕ್ಕೆ ನೀನು? ಹಾ, ನಿನ್ ಜೊತೆ 2 ವರ್ಷ ಸಂಸಾರ ಮಾಡಿದೀನಿ ನಾನು. ಡೈವರ್ಸ್ ಕೊಡೋಕೆ ಮುಂಚೆ ಒಂದಿನ ಆದ್ರೂ ನನ್ನ ಹತ್ರ ಕೇಳಿದ್ಯಾ ನೀನು? ಕೇಳಿದ್ಯಾ ನೀನು? ಹಾ, ಹೋಗ್ಲಿ, ನನ್ನ ಫೋನ್ ಅಷ್ಟೊಂದ್ಸತಿ ಫೋನ್ ಮಾಡಿದ್ದೀನಲ್ಲ, ಒಂದಿನ ಫೋನ್ ರಿಸೀವ್ ಮಾಡಿ ಏನು ಎತ್ತ ಅಂತ ಮಾತಾಡಿದ್ಯಾ? ನಿಮ್ಮಮ್ಮ ಹೇಳ್ಬಿಟ್ರು ಅಂತ ನೀನು ನಂಗೆ ಡೈವರ್ಸ್ ನೋಟಿಸ್ ಕಳಿಸ್ಬಿಟ್ಟೆ ಅಲ್ವಾ? ಒಂದ್ಸತಿನಾದ್ರೂ ನನ್ನ ಜೊತೆ ಮಾತಾಡ್ದ ನೀನು? ಹಾ, ನಾನು ಹಿಂಗೆ ಮಾಡ್ತಿದ್ದೀನಿ ಅಂತನಾದ್ರೂ ಹೇಳ್ದ ನೀನು ನನಗೆ? ಯಾವುದು ದೊಡ್ಡ ಏನೋ ಮಾಡಿದ್ದೀನಿ ನಾನು ಅನ್ನೋ ಥರ ನನ್ನ ಜೊತೆ ಮಾತು ಆಡ್ದೆ ನಿನ್ನ ಇಷ್ಟ ಬಂದಾಗ ನಿನ್ನ ಡೈವರ್ಸ್ ನೋಟಿಸ್ ಕಳಿಸ್ಬಿಟ್ಟೆ. ಇವತ್ತು ಇಷ್ಟ ಇದೆಯೋ ಇಲ್ವೋ ಅಂತ ಕೇಳಕ್ ಬಂದಿದ್ಯಾ?
ನೇತ್ರ, ಅವಾಗಿನ ಪರಿಸ್ಥಿತಿ ಹಂಗಿತ್ತು. ನಾನು ನಿನ್ನ ಮಾತು ಕೇಳಲ್ಲ, ನಮ್ಮ ಅಮ್ಮನ ಮಾತು ಕೇಳಲ್ಲ ಹೇಳು. ನಾನು ನಿನ್ನ ಜೊತೆ ಮಾತಾಡಿದ್ರೆ ನಾನು ಕನ್ವಿನ್ಸ್ ಮಾಡೋಕ್ಕಾಗಲ್ಲ ಅಂತ ನನಗೆ ಗೊತ್ತಿತ್ತು, ಅದಕ್ಕೆ ನಾನು ನಿನ್ನ ಜೊತೆ ಮಾತಾಡಲಿಲ್ಲ. ಏನು ಮಾಡೋಕ್ಕಾಗುತ್ತೆ, ನಮ್ಮಮ್ಮ ನಂಗೆ ಫೋರ್ಸ್ಫುಲಿ ಡೈವರ್ಸ್ ಕೊಡು ಅಂತಲೇ ಹೇಳಿದರು. ನಾನು ಅದೇ ಪರಿಸ್ಥಿತಿಲಿ ಇದ್ದೆ. ಯಾಕಂದರೆ ಅಲ್ಲಿ ನನ್ನ ತಂಗಿ ಜೀವನ ಹಾಳಾಗಿತ್ತು. ಅದ್ರ ಜೊತೆಗೆ ನಮ್ಮಪ್ಪ ಅಮ್ಮನ ನಿನ್ನ ಮೇಲೆ ತುಂಬ ಬೇಜಾರು ಮಾಡ್ಕೊಂಡಿದ್ರು. ಮನೆಗೆ ಬರಲ್ಲ, ನಾನು ಇದ್ದು ಇಲ್ಲಿ ನಮ್ಮನ್ನು ನೋಡ್ಕೊಳ್ಳಲ್ಲ ಅಂತ. ನಾನು ಏನು ಮಾಡಲಿಲ್ಲ ಹೇಳು? ನಿನ್ನ ಕಡೆ ತಲೆ ಕೆಡ್ಸ್ಕೊಳ್ಳ, ಅವ್ರ ಕಡೆ ತಲೆ ಕೆಡ್ಸ್ಕೊಳ್ಳ. ನಿಮ್ಮಿಬ್ಬರ ಬಗ್ಗೆ ಯೋಚನೆ ಮಾಡಿದಾಗ ನಂಗೆ ಅವರೇ ಇಷ್ಟು ಮೇಯ್ನ್ ಅಂತ ಅನಿಸ್ತು. ನನಗೆ ಅವರೇ ಇಂಪಾರ್ಟೆಂಟ್ ಆಗಿದ್ರು ಆ ಟೈಮಲ್ಲಿ. ಅದಕ್ಕೋಸ್ಕರ ನಾನು ಅವ್ರ ಮಾತೆ ಕೇಳಬೇಕಾಯ್ತು ಅಷ್ಟೇ.
ಓ, ನಿನಗೆ ನಿನ್ನ ತಂಗಿ ನಿಮ್ಮ ಅಪ್ಪ ಅಮ್ಮನೇ ಇಂಪಾರ್ಟೆಂಟ್ ಆದ್ರು, ನಾನೇನು ಅಲ್ಲ ಅಲ್ವಾ ನಿನಗೆ? ಮತ್ತೆ ಇವತ್ತೇನಕ್ಕೆ ಬಂದಿದ್ಯಾ, ಇವತ್ತೇನಕ್ಕೆ ಬಂದಿದ್ಯಾ ಅಂತ ಕೇಳ್ತಿದ್ದೀನಿ. ನೇತ್ರ, ನೇತ್ರ ಅವರಾಗ ಅವ್ರು ಬಂದಿಲ್ಲ ನೇತ್ರ, ನಾನು ಹೋಗಿ ಅವ್ರ ಜೊತೆ ಮಾತಾಡಿ ಒಪ್ಸಿ ಕರ್ಕೊ ಬಂದಿದ್ದೀನಿ. ನನ್ನ ಮಾತು ಕೇಳು ನೇತ್ರ, ಈಗ ಮತ್ತೆ ನಿನ್ನ ಜೀವನ ಸರಿ ಹೋಗೋ ಟೈಮಲ್ಲಿ ಈ ಥರ ಎಲ್ಲ ಮಾತಾಡಿ ಮತ್ತೆ ನಿನ್ನ ಜೀವನನ ಹಾಳು ಮಾಡ್ಕೋಬೇಡ ನೇತ್ರ, ಪ್ಲೀಸ್. ನನ್ನ ಜೀವನ ಸರಿ ಮಾಡ್ಕೊಳಕ್ಕೂ ಬಿಡೋದು ನನಗೆ ಗೊತ್ತಿದೆ. ನೀನು ಯಾವಳ ಅದನ್ನೆಲ್ಲ ಮಾಡೋಕ್ಕೆ, ನೀನು ಯಾವಳು ಅಂತ ನಾನು ಕೇಳ್ತಿರೋದು. ನೇತ್ರ, ನೀನು ಏನು ಬೇಕಾದ್ರೂ ಅನ್ನು ನನಗೆ, ಆದರೆ ಆಕಾಶ್ ಅವ್ರಿಗೇನು ಅನ್ಬೇಡ ನೇತ್ರ, ಪ್ಲೀಸ್. ದಯವಿಟ್ಟು ಇದನ್ನೆಲ್ಲ ಸರಿ ಮಾಡಕ್ಕೆ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ಪಾಪ ಅವರು ನೀನು ಒಪ್ಕೋತಿ ಅನ್ನೋ ಧೈರ್ಯದ ಮೇಲೆ ಅವ್ರ ಅಪ್ಪ ಅಮ್ಮನೆಲ್ಲ ಒಪ್ಪಿಸ್ಬಿಟ್ಟು ಬಂದಿದ್ದಾರೆ ನೇತ್ರ. ಈಗ ಈ ಥರ ಎಲ್ಲ ಮಾತಾಡಿ ಅವ್ರಿಗೆ ಬೇಜಾರು ಮಾಡಬೇಡ, ಎಲ್ಲ ಸರಿ ಹೋಗೋ ಟೈಮಲ್ಲಿ ಪ್ಲೀಸ್ ನೇತ್ರ. ನನಗೇನು ಮಾಡಬೇಕು ಏನು ಮಾಡಬಾರ್ದು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ, ನೀನು ಬಾಯಿ ಮುಚ್ಕೊಂಡು ನಿಂತ್ಕೋ.
ಓ, ನೀನು ಇನ್ನೂ ಸರಿ ಹೋಗಿಲ್ಲ ಬಿಡು. ಹಾಂ, ನಿನ್ನ ದುರಹಂಕಾರ ಒಂಚೂರು ಕಮ್ಮಿ ಆಗಿಲ್ಲ. ಪ್ರೇಮ ಅವ್ರು ಹೇಳಿದ್ರು ನೇತ್ರ ಭಾರಿ ಚೇಂಜ್ ಆಗಿದ್ದಾಳೆ, ಮೊದಲು ಥರ ಇಲ್ಲ, ಹಾಗೆ ಹೀಗೆ ಅಂತ. ನಾನು ಅದನ್ನೇ ನಂಬ್ಕೊಂಡಿದ್ದೆ. ಆದರೆ ನಿನಗೆ ಒಂಚೂರು ಅಹಂಕಾರ ಕಮ್ಮಿ ಆಗಿಲ್ಲ, ನಿನ್ನ ದುರಹಂಕಾರ ಹಂಗೆ ಕಾಣಿಸ್ತಾ ಇದೆ.
ಓ ಹೌದು, ನನಗೆ ದುರಹಂಕಾರನೇ. ಏನಿವಾಗ ಏನಿವಾಗ ಅಂತ ನೀನು ಕರ್ತಾಗ ಬರಕ್ಕೆ ಹೋಗುವಂತ ಡೈವರ್ಸ್ ಕೊಟ್ಟಾಗ ತಗೊಳಕ್ಕೆ ನಾನು ಏನು ಅನ್ಕೊಂಡಿದ್ದೆ ನೀನು, ಏನು ಅನ್ಕೊಂಡಿದ್ದೆ ನೀನು ನನ್ನ? ಓಹೋ, ಮದುವೆ ಏನು ಆಗ್ಲಿಲ್ವಾ? ಮದುವೆ ಮಾಡ್ಬಿಡ್ತೀನಿ ನನ್ನ ಮಗನಿಗೆ ಅಂತಿದ್ರು ನಿಮ್ಮಮ್ಮ, ಯಾಕೆ ಮಾಡ್ಲಿಲ್ವಾ ನಿನ್ನ ಮದುವೆನಾ? ಯಾರು ಗತಿ ಇಲ್ಲ ಅಂತ ಮತ್ತೆ ನನ್ನ ಹತ್ರಕ್ಕೆ ಬಂದಿದ್ದೆ ಹುಡ್ಕೊಂಡು. ಅತ್ತೆ ಸುಮ್ಮನೆ ನಿಂತಿದ್ದೀರಲ್ಲ ಅತ್ತೆ, ಏನಾದರೂ ಮಾಡಿ ಅತ್ತೆ ಪ್ಲೀಸ್, ಹೇಳಿ ಅವಳಿಗೆ ಒಂದು ಸ್ವಲ್ಪ. ನೇತ್ರ, ಏನವ ಇದು, ಏನು ಹಿಂಗೆ ಆಡ್ತಿದ್ದೀನಿ ನೀನು? ಸರಿ ಹೆಂಗೆ ಮಾತಾಡ್ತಾರೆ ನೀನು? ನೋಡು, ನಮ್ಮ ಕಡೆಯಿಂದನೂ ತಪ್ಪಾಗೈತೆ, ಆ ತಪ್ಪನ್ನ ತಿದ್ಕೊಂಡು ಸರಿಯಾಗಿ ಇನ್ಮೇಲೆ ಜೀವನ ಮಾಡ್ಕೊಂಡು ಹೋಗೋದು ಕಲಿ. ಸಾಕು ಸಾಕು, ಇಷ್ಟು ದಿನ ಆಗಿದ್ದು. ನೋಡು, ಯಾವ್ರಾಗ ಅವರೇ ಬಂದವರೇ ಕರಿಯೋಕ್ಕೆ, ಅವ್ರ ಅಪ್ಪ ಅಮ್ಮನೂ ಒಪ್ಕೊಂಡವ್ರಂತೆ. ಸುಮ್ಮನೆ ಹಿಂಗೆಲ್ಲ ಮಾತಾಡೋದು ಬಿಟ್ಬಿಟ್ಟು ಮರ್ಯಾದಿಂದ ನಡಿ, ಹೋಗು ಅವ್ರ ಜೊತೆ. ಏನಮ್ಮ ನೀನು ಅವಳ ಮಾತು ಕೇಳ್ಕೊಂಡು ಅವಳ ಥರನೇ ಮಾತಾಡ್ತಿದ್ಯಾ? ಹಾಂ, ಇವರೆಲ್ಲ ನನ್ಗೆ ಎಷ್ಟು ಮಾಡಿದಾರೆ ನಿನ್ಗೇನು ಗೊತ್ತಿಲ್ವಮ್ಮ? ನಿಂಗೇನು ಗೊತ್ತಿಲ್ವಾ ಹೇಳು? ಹಾಂ, ಯಾರನ್ನ ಕೇಳಮ್ಮ ಡೈವರ್ಸ್ ಕೊಟ್ಟ? ನಾನು ಒಂದು ಮಾತು ಕೇಳಿದ್ನಮ್ಮ ಅವ್ನು ಡೈವರ್ಸ್ ಕೊಡುವಾಗ. ಹಾಂ, ನಾನು ಅವ್ರಿಗೆ ಮುಖ್ಯನೇ ಆಗಿರಲಿಲ್ಲ. ಈಗಲೂ ಅವ್ರು ನಾನು ಮುಖ್ಯ ಅಲ್ಲಮ್ಮ. ಈಗಲೂ ಅವ್ರ ಅಪ್ಪ ಅಮ್ಮ ಎಲ್ಲ ಒಪ್ಕೊಂಡ್ಮೇಲೆ ಬಂದಿರೋದು ಅವನು, ಅವನಾಗ ಅವನೇ ಬಂದಿರೋದಲ್ಲ ಇದೆಲ್ಲ. ಇದೆಲ್ಲ ಬರೀ ನಾಟಕ ಅಮ್ಮ. ನಾನಂತೂ ಇವನ್ ಜೊತೆ ಹೋಗೋದಿಲ್ಲ, ನನಗೆ ಬೆಲೆ ಇಲ್ದಿರೋ ಕಡೆ ನಾನು ಯಾವತ್ತೂ ಹೋಗೋದಿಲ್ಲ. ನೋಡು ನೇತ್ರ, ಹಠ ಮಾಡಬೇಡ. ನಮ್ಮ ಕಡೆಯಿಂದ ತಪ್ಪಾಗದೆ ಅಂತ ಹೇಳ್ತಿಲ್ವಾ? ಅವ್ರ ತಂಗಿ ಜೀವನ ಹಂಗಾಯ್ತಲ್ಲ ಅಂತ ಕಾಪ್ತಲ್ಲ ಏನೋ ಮಾಡ್ಬಿಟ್ಟವ್ರೆ, ಹೋಗ್ಲಿ ಬಿಡು. ಈಗ ಅವ್ರಾಗ ಅವರೇ ಬಂದವರಲ್ಲ ನೋಡು, ಈಗ ಸ್ಕೋಪ್ ಹಾಸಿಟ್ಟು ಜಗಳ ಎಲ್ಲ ಬಿಟ್ಬಿಡು. ಹೋಗವ ಹೋಗು, ಪ್ರೀತಿಯಿಂದ ಅವ್ರ ಜೊತೆ ಮಾತಾಡ್ಕೊಂಡು ನಡಿ, ಹೋಗ್ ನಡಿ. ಆಗೋದಿಲ್ಲ ಅಂದ್ರೆ ಆಗೋದಿಲ್ಲಮ್ಮ, ನಾನು ಇವನ್ ಜೊತೆ ಹೋಗೋದಿಲ್ಲ.
ಪ್ರೇಮ ಅವರೇ, ಏನಿದೆಲ್ಲ? ಹಾಂ, ಬನ್ನಿ, ನೇತ್ರ ಚೇಂಜ್ ಆಗಿದ್ದಾಳೆ, ಚೆನ್ನಾಗಿ ಬಾಳ್ತಾಳೆ, ಬದುಕ್ತಾಳೆ, ಎಲ್ಲ ಕಲ್ತಿದ್ದಾಳೆ, ಇನ್ಮೇಲೆ ಆ ಥರ ಆಗೋದಿಲ್ಲ, ನಿಮ್ಮ ಅಪ್ಪ ಅಮ್ಮ ನೋಡ್ಕೋತಾಳೆ, ಹಂಗೆ ಹಿಂಗೆ ಅಂತ ಏನೇನೋ ಹೇಳಿದ್ರಿ ನನ್ನ ಹತ್ರ. ಈಗ ಕರ್ಸಿ ಅವಮಾನ ಮಾಡ್ತಿದ್ದೀರ ನನ್ನ ಮನೆಗೆ.
ಆಕಾಶ್ ಅವ್ರೆ ಪ್ಲೀಸ್ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಅವಳು ಏನೋ ಕೋಪದಲ್ಲಿ ಹಂಗೆ ಮಾತಾಡ್ತಿದ್ದಾಳೆ ಅಷ್ಟೇ. ಅವಳ ಮೇಲೆ, ಅವಳಿಗೆ ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ. ದಯವಿಟ್ಟು ಒಂದೊಂದು 5 ನಿಮಿಷ ನನ್ನ ಮಾತು ಕೇಳಿ ಪ್ಲೀಸ್. ನೋಡುತ್ತೆ, ನೀವಾದರೂ ಹೇಳಿ ಪ್ಲೀಸ್. ಏನಮ್ಮ ನೇತ್ರ ಇದು, ಏನು ಹಿಂಗೆ ಆಡ್ತಾ ಇರೋದು ನೀನು? ಸರಿಯಾ ನೀನು ಮಾಡ್ತಾ ಕೆಲಸ? ಹಾಂ, ಗಂಡ ಮನೆ ಬಾಗಿಲು ಬಂದ್ಬಿಟ್ಟು ಕರ್ಕೊಂಡು ಹೋಗೋಣ ಅಂತ ಬಂದರೆ ಏನಿದೆ ನಿಂದು? ನೋಡು, ಆಗದೆಲ್ಲ ಆಗೋಯ್ತು, ಈಗ ಏನು ಮಾಡೋಕ್ಕಾಗಿಲ್ಲ. ಇನ್ನು ಮುಂದೆ ಯಾರು ಚೆನ್ನಾಗಿ ಸುಖವಾಗಿ ಬಾಳ್ಲಿ, ನಡೀರಿ.
ಪಾಪ ಆ ಪ್ರೇಮ ಎಷ್ಟು ಕಷ್ಟಪಟ್ಟವಳೆ ಗೊತ್ತಾ ನೀವಿಬ್ಬರು ಒಂದು ಮಾಡಕ್ಕೆ. ಹಾಂ ನೋಡು, ಮರ್ಯಾದೆಲಿ ಹೇಳ್ತಾ ಇದ್ದೀನಿ, ಹೋಗು ಹೋಗು, ರೆಡಿಯಾಗಿ ಹೋಗು. ಹೋಗ್ಬಿಟ್ಟು ಬರೋಗು, ಹೋಗುವ ಹೋಗು. ಆ ಮೋಸಿ ದಿನ ಇದ್ಬಿಟ್ಟು ಆಮೇಲೆ ಬೇಕಾದ್ರೆ ಬಂದು ಒಂದೆರಡು ದಿನ ಇದ್ದು ಹೋಗಿವೆ, ಹೋಗು. ದೊಡಮ್ಮ, ನಿಮ್ದು ಎಷ್ಟಿದೆ ಅಷ್ಟು ನೋಡ್ಕೊಳ್ಳಿ. ನೀವು ಬಂದಿದ್ದೀರಾ ಮನೇಲಿ ನೆಂಟ್ರ ಥರ ಇದ್ಬಿಟ್ಟು ಹೋಗೋದಷ್ಟೇ ನಿಮ್ಮ ಕೆಲಸ. ಇಲ್ಲಿ ನಮ್ಮೆಲ್ಲರ ಮೇಲೆ ಅಧಿಕಾರ ಚಲಾಯಿಸಕ್ಕೆ ಬರಬೇಡಿ. ನೀವು ಯಾರ ಮೇಲೆ ಬೇಕಾದ್ರೂ ಚಲಾಯಿಸಿ, ಆದ್ರೆ ನನ್ನ ಹತ್ರ ಇಟ್ಕೋಬೇಡಿ ಇದನ್ನೆಲ್ಲ. ಏನು ಅನ್ಕೊಂಡಿದ್ದೀರಾ ನೀವು, ಏನು ಅನ್ಕೊಂಡಿದ್ದೀರಾ ನೀವು ಅಂತ ನೋಡಿ. ನನ್ನ ಜೀವನಕ್ಕೆ ಯಾರು ತಲೆ ಹಾಕಬಾರ್ದು, ನಂಗೆ ಏನು ಮಾಡಬೇಕು ಅಂತ ನನಗೆ ಗೊತ್ತಿದೆ. ನೇತಾ, ಏನೇ ಏನು ನಿನ್ನ ಅಹಂಕಾರ? ನಮ್ಮ ಅಕ್ಕಂಗೆ ಹಂಗೆಲ್ಲ ಮಾತಾಡ್ತೀಯಾ? ಹಾ, ಎಷ್ಟು ಅದಕ್ಕೆ ದುರಹಂಕಾರ ನಿನ್ಗೆ. ಮಾತಾಡ್ತೀನಮ್ಮ, ಮಾತಾಡ್ತೀನಿ. ನಿಮ್ಮ ಅಕ್ಕ ಆದ್ರೆ ನೀನು ಎದುರ್ಕೊ, ನಾನು ಯಾಕೆ ಎದುರ್ಕೋಬೇಕು? ನನ್ನ ಜೀವನದ ಬಗ್ಗೆ ಯಾರು ಡಿಸಿಷನ್ ತಗೊಳಕ್ ಬಂದ್ರೆ ನಾನು ಹಂಗೆ ಮಾತಾಡೋದು. ಏನೇ ರಪ್ ತಗೋ. ಏನಮ್ಮ ನನ್ನ ಮೇಲೆ ಕೈ ಮಾಡ್ತಿದ್ಯಾ ನೀನು? ಅತ್ತೆ ಅತ್ತೆ, ನಿಮ್ದು ಅಮ್ಮ ಸುಮ್ಮನಿರಿ ಅತ್ತೆ, ಅತ್ತೆ ಪ್ಲೀಸ್. ರತ್ನ, ಏನಿದು? ಯಾಕೆ ಹಿಂಗ್ ಕೈ ಮಾಡ್ತಿದ್ಯಾ ಅವಳ ಮೇಲೆ ನೀನು? ಸುಮ್ಮನಿರು, ಅವಳಿಗೆ ಯಾಕೆ ಹೊಡಿತಾ ಇದೀಯಾ? ಸುಮ್ಮನಿರು ಸುಮ್ಮನಿರು, ಬೇಡ ಸುಮ್ಮನಿರವಾ. ಇನ್ನೇನಕ್ಕ ಎಷ್ಟು ಅಹಂಕಾರ ಅವಳಿಗೆ? ಹಾ, ಇವಳ ಜೀವನ ಸರಿ ಮಾಡಕ್ಕೆ ತಾನೇ ನಾವು ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು. ಹಾ, ನಿನ್ಗೆ ಬಾಯಿಗೆ ಬಂದ ಮಾತಾಡ್ತಾಳೆ ಇವಳು. ಯಾರಮ್ಮ ಹೇಳಿದ್ರು, ಯಾರು ಹೇಳಿದ್ರು ನಿಂಗೆ ನನ್ನ ಜೀವನ ಸರಿ ಮಾಡು ಅಂತ? ನನ್ಗೆ ಹಿಂಸೆ ಕೊಡ್ತಾ ಇದ್ದೀರಾ ನೀವೆಲ್ಲ ಸೇರ್ಕೊಂಡು. ನೇತ್ರ, ನೇತ್ರ. ಆಕಾಶ್ ಅವರೇ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ತಪ್ಪಾಗೋಯ್ತು ನನ್ನಿಂದ. ನಾನು ಮೊದಲು ಅವಳ ಹತ್ರ ಮಾತಾಡಬೇಕಿತ್ತು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಆಕಾಶ್ ಅವರೇ. ನೋಡಪ್ಪ ಆಕಾಶ, ಹಿರಿಯೊಳಗೆ ನಾನು ಒಂದು ಮಾತು ಕೇಳ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡ ಕಣಪ್ಪ. ಅವಳಿಗೊಂಚೂರು ಮಂಡತನ, ಹಠಮಾರಿ, ಅವಳನ್ನ ಒಪ್ಸೋ ಜವಾಬ್ದಾರಿ ನಮ್ಮದು. ಬೇಜಾರು ಮಾಡ್ಕೋಬೇಡ ಕಣಪ್ಪ ನೀನು. ನಾವೇ ಅವಳನ್ನ ಒಪ್ಸಿ ನಿಮ್ಮ ಮನೆ ಕರ್ಕೊ ಬಂದ್ಬಿಡ್ತೀವಿ, ಆಯ್ತಾ?
ನೋಡಿ ಅಮ್ಮ, ಅವಳು ಪ್ರೇಮ ಅವ್ರು ಬಂದು ಅಷ್ಟು ಕೇಳ್ಕೊಂಡ್ರು ಅಂತ ನಾನು ನಿಮ್ಮ ಮನೆ ತನಕ ಬಂದಿದ್ದೀನಿ. ಆದರೆ ಅವಳ ಅಹಂಕಾರ ಅಂತೂ ಒಂಚೂರು ಕಮ್ಮಿ ಆಗಿಲ್ಲ. ಅವಳಾಗ ಅವಳೇ ಬಂದರೆ ಬರಲಿ, ಇಲ್ಲಾಂದ್ರೆ ನಾನಂತೂ ಇನ್ನು ಯಾವತ್ತೂ ಈ ಮನೆ ಬಾಯಿ ತುಣಿಯೋದಿಲ್ಲ. ಬರ್ತೀನಿ ನಾನು.
ಏನಂತೆ ಹಿಂಗಾಗೋಯ್ತಲ್ಲ, ಈಗ ಏನು ಮಾಡೋದು? ಪ್ರೇಮ, ನೀನೇನು ತಲೆ ಕೆಡ್ಸ್ಕೊಬೇಡ, ಅವಳ ಹತ್ರ ಮಾತಾಡೋದ ನಾವೆಲ್ಲ, ಸುಮ್ಮನಿರು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.